ಗಣಪತಿ ದೇವನು ತ್ರಿಗುಣಾತೀತನು, ಫಣಿಪತಿ ಸೂತ್ರನು ದೇವರ ದೇವನು. ಗಣಪತಿ ದೇವನು ತ್ರಿಗುಣಾತೀತನು, ಫಣಿಪತಿ ಸೂತ್ರನು ದೇವರ ದೇವ.
ತ್ರಿಗುಣಾತೀತನು ಗಣಪತಿ ಸೂತ್ರನು ದೇವರ ದೇವ.
ಗುರು ಕೃಪೆ ಲಭಿಸಿರೆ ಶ್ರದ್ಧಾ ಭಕ್ತಿಯ ಅಂಕುರ ಬೆಳವುದು ಹೆಮ್ಮರವಾಗಿ.
ಗುರುಕೃಪೆ ಲಭಿಸಿರೆ ಶ್ರದ್ಧಾ ಭಕ್ತಿಯ ಅಂಕುರ ಬೆಳವುದು ಹೆಮ್ಮರವಾಗಿ. ಗಣಪತಿ ಫಲ ನೀಡುವುದು ಸಚ್ಚಿದಾನಂದ ಅನುಭವವಾಗಿ.
ಗಣಪತಿ ಗಾಥೆಯ ಫಲ ನೀಡುವುದು ಸಚ್ಚಿದಾನಂದದ ಅನುಭವವಾಗಿ.
ಗಣಪತಿ ತ್ರಿಗುಣಾತೀತನು ಫಣಿಪತಿ ಸೂತ್ರನು ದೇವರ ದೇವನು.
ಗಣಪತಿ ದೇವನು ತ್ರಿಗುಣಾತೀತನು, ಫಣಿಪತಿ ಸೂತ್ರನು ದೇವರ ದೇವ.
ಗಣಪತಿ
ಗಣಪತಿ ದೇವನು ತ್ರಿಗುಣಾತೀತನು, ಫಣಿಪತಿ ಸೂತ್ರನು ದೇವರ ದೇವ.
ಫಣಿಪತಿ ಸೂತ್ರನು ದೇವರ ದೇವನು. ಗಂ ಗಣಪತಯೇ ನಮಃ. ಒಂದು ದಿನ ಗಣೇಶ ದೂತರು ವಿಮಾನದಲ್ಲಿ ಬಂದಾಗ ಸೂರಸೇನ ಅವರಿಗೆ ಹೀಗೆ ಹೇಳ್ತಾನೆ, ಓ ದೂತರೇ, ನನ್ನದೊಂದು ಕೋರಿಕೆ. ಪ್ರಜೆಗಳನ್ನು ಕಂಡರೆ ನನಗೆ ಬಹಳ ಇಷ್ಟ, ನನ್ನನ್ನು ಕಂಡರೆ ಅವರಿಗೂ ತುಂಬ ಇಷ್ಟ. ನಾನಿಲ್ಲದೆ ಹೋದರೆ ಅವರು ಊಟವನ್ನೇ ಮಾಡಲ್ಲ. ಅವರು ಯಾವತ್ತೂ ನನ್ನ ಮಾತನ್ನು ಮೀರಿ ನಡೆಯುವರಲ್ಲ. ವಿಷ ಕುಡೀರಿ ಅಂದರೂ ಕುಡಿದು ಬಿಡ್ತಾರೆ. ಅಂತಹ ನನ್ನ ಪ್ರಜೆಗಳಿಗೆ ನಾನು ಮೋಸ ಮಾಡಲಾರೆ. ನಾನೊಬ್ಬನೇ ಸ್ವಾರ್ಥದಿಂದ ಸುಖವನ್ನು ಅನುಭವಿಸಲಾರೆ. ಅವರು ನನ್ನ ಜೊತೆ ಈ ಸುಖವನ್ನು ಅನುಭವಿಸಬೇಕು. ನಾನೇನು ಪಡೆದಿದ್ದೀನೋ ಅವರು ಅದೇ ಪಡಿಬೇಕು, ನನ್ನ ಆನಂದವನ್ನು ಕೂಡ ಅವರು ಪಡಿಬೇಕು ಅಂತ ಮನವಿ ಮಾಡ್ತಾ ಕೇಳ್ತಾನೆ. ಗಣಪತಿ ದೂತರು ಹೇಳ್ತಾರೆ, ರಾಜ, ನಿನ್ನ ಕೋರಿಕೆಯಂತೆಯೇ ಆಗಲಿ. ಇಲ್ಲದೆ ಹೋದರೆ ನಾವು ನಿಮ್ಮ ಪ್ರಭುವಿನ ಆಗ್ರಹಕ್ಕೆ ಗುರಿಯಾಗಬೇಕಾಗತ್ತೆ. ಅದರಿಂದ ನಮ್ಮ ಪ್ರಭುವಿನ, ನಿಮ್ಮ ಪ್ರಭು ನಮ್ಮ ಪ್ರಭು ಒಂದೇ, ಆಗ್ರಹಕ್ಕೆ ಗುರಿಯಾಗಬೇಕಾಗತ್ತೆ ಅನ್ನತ ಪ್ರಜೆಗಳಲ್ಲೆಲ್ಲರನ್ನೂ ವಿಮಾನದಲ್ಲಿ ಹತ್ತಿಸ್ಕೊಂಡ್ಬಿಟ್ರು. ನಾನೊಬ್ಬನೇ ಬೇಡ, ಎಲ್ಲರೂ ಬರಲಿ ಅಂತ. ನಾನು ಕೂರಲ್ಲ ಅಂದ್ಬಿಡ್ತಾನೆ. ಅದಕ್ಕೋಸ್ಕರವಾಗಿ ನಮ್ಮವರೆಲ್ಲ ಬಿಟ್ಬಿಟ್ಟು ನಾನೊಬ್ಬ ಕೂತ್ಕೊಂಡು ಏನು ಪ್ರಯೋಜನ ಅಂತ, ಹೋಗ್ಲಿ ಬಿಡಪ್ಪ ಎಲ್ಲರೂ ಬರಲಿ ಅಂತ. ಅದೇನು ಪುಷ್ಪ ವಿಮಾನ ತಾನೇ ಅದು, ಎಲ್ಲರೂ ಕೂರಿಸ್ಕೋತಾರೆ. ತಕ್ಷಣ ಅವರೆಲ್ಲರೂ ಕೂಡ ದಿವ್ಯ ಶರೀರಗಳನ್ನು ಪಡೆದು ಪ್ರಕಾಶಮಾನರಾದರು. ರಾಜನೂ ಸಹ ದಿವ್ಯ ಶರೀರವನ್ನು ಪಡೆದ. ಆದರೆ ವಿಮಾನದಲ್ಲಿ ಒಬ್ಬನೇ ಒಬ್ಬ ಮಾತ್ರ ಕುಷ್ಠರೋಗಿಯಾಗಿ ಉಳಿದುಕೊಂಡಿರ್ತಾನೆ. ಅವನಿಂದ ವಿಮಾನ ಮೇಲಕ್ಕೆ ಏರಲಿಲ್ಲ.
ಇನ್ನೇನು ಹೋಗಬೇಕು ಅಂದಾಗ ಅದೇನು ಇಂಜಲ್ಗಳಿಲ್ಲ, ಏನೂ ಇಲ್ಲ, ಸಂಕಲ್ಪ ಬಲ ಅದು. ಎಲ್ಲರೂ ಅವನನ್ನು ಕೆಳಗಿಳಿಸಿ ಅಂತ ಗಲಾಟೆ ಮಾಡ್ತಾರೆ. ಆದರೆ ರಾಜ ಮಾತ್ರ ಅವನ ಪಾಪ ಪರಿಹಾರಕ್ಕೆ ಏನಾದರೂ ಉಪಾಯ ಹೇಳಿ ಅಂತ ಗಣಪತಿ ದೂತರಲ್ಲಿ ಪ್ರಾರ್ಥನೆ ಮಾಡ್ತಾರೆ. ದೂತರು ಅವನ ಪೂರ್ವಜನ್ಮದ ಕಥೆಯನ್ನು ಹೇಳ್ತಾರೆ. ಈ ವೈಶ್ಯ ಹಿಂದಿನ ಜನ್ಮದಲ್ಲಿ ಗೌಡ ದೇಶದಲ್ಲಿ ಗೌಡ ನಗರದಲ್ಲಿ ಒಬ್ಬ ಬ್ರಾಹ್ಮಣ ಕುಟುಂಬದಲ್ಲಿ ಹುಟ್ಟಿದ್ದ. ಯುಕ್ತ ವಯಸ್ಸಿಗೆ ಬಂದ ಇವನಿಗೆ ಸಾವಿತ್ರಿ ಅನ್ನುವ ಕನ್ಯೆಯ ಜೊತೆ ಮದುವೆ ಆಯಿತು. ಇವನ ತಂದೆ ತಾಯಿಂದರ ಒಬ್ಬನೇ ಮಗನಾದ್ದರಿಂದ ಮನೆಯಲ್ಲಿ ಮುದ್ದು ಜಾಸ್ತಿ ಆಗಿತ್ತು. ಪರಿಣಾಮವಾಗಿ ಹಾದಿಗೆಟ್ಟ, ಕೊನೆಗೆ ಕಟ್ಟಿಕೊಂಡ ಹೆಂಡತಿಯನ್ನು ಬಿಟ್ಟ ವ್ಯಭಿಚಾರಿಯಾದ, ಕಳ್ಳನಾದ. ಒಂದು ದಿನ ವೇಶ್ಯ ಮನೆಯಲ್ಲಿದ್ದ ಇವನಿಗೆ ಇವನ ತಂದೆ ಬಂದು ಬುದ್ಧಿವಾದ ಹೇಳ್ತಾರೆ. ದೊಣ್ಣೆಯಿಂದ ಅವನ ತಲೆಗೆ ಹೊಡಿತಾರೆ, ತಂದೆಯನ್ನೇ ಸಾಯಿಸಿಬಿಟ್ಟ. ಇನ್ನೊಂದು ದಿನ ಮಗನನ್ನು ಪ್ರೀತಿಯಿಂದ ಮಾತನಾಡಿಸೋಕ್ಕೆ ಬಂದ ತಾಯಿಗೂ ಸಹ ನೆತ್ತಿ ಮೇಲೆ ಹೊಡೆದು ಪರಲೋಕಕ್ಕೆ ಕಳಿಸಿಬಿಡ್ತಾನೆ. ತಂದೆ ತಾಯಿಗಳನ್ನು ಇಬ್ಬರನ್ನು ಸಾಯಿಸ್ತಾನೆ. ಇನ್ನೊಂದು ದಿನ ಹೆಂಡತಿ ಬಂದಳು, ಅವಳನ್ನು ಅದೇ ಕೋಲಿನಿಂದ ಹೊಡೆದು ಸಾಯಿಸಿಬಿಡ್ತಾನೆ. ಅವಳ ಸ್ವರ್ಗ ಕೂಡ ಸೇರ್ಕೋತಾಳೆ. ವಿನಾಶಕಾಲೇ ವಿಪರೀತ ಬುದ್ಧಿ, ಎಲ್ಲ ಕೇಳಿದಿರಲ್ಲ ಈ ಮಾತು ಅನ್ನೋ ಹಾಗೆ ಅವನು ಕಾಲಭ ಅನ್ನುವ ಋಷಿಯ ತನ್ನ ಆಶ್ರಮದಲ್ಲಿ ಇಲ್ಲದಿದ್ದ ಸಮಯದ ನೋಡ್ಬಿಟ್ಟು ಆ ಋಷಿಪತ್ನಿಯನ್ನು ಅವಮಾನಿಸ್ತಾನೆ. ನೋಡಿ, ಇವನು ಒಂದು ಪಾಪ ಅಲ್ಲ ಮಾಡದೇ ಇರೋದು. ಇದರಿಂದ ಕೋಪಗೊಂಡ ಆಕೆ ನೀನು ಕುಷ್ಠರೋಗಿಯಾಗಿ ಹುಟ್ಟು ಅಂತ ಶಾಪ ಕೊಟ್ಲು. ಆದರೆ ಅವನು ಆ ಶಾಪವನ್ನು ಲೆಕ್ಕ ಮಾಡದೆ ಮನಸ್ಸೋ ಇಚ್ಛೆ ಇನ್ನೂ ಅನೇಕ ದುಷ್ಕೃತ್ಯಗಳನ್ನು ಮಾಡ್ತಾ ಇದ್ದಾನೆ. ಏವಂ ದುಷ್ಟಾನಿ ಕರ್ಮಾಣಿ, ಏವಂ ದುಷ್ಟಾನಿ ಕರ್ಮಾಣಿ ವಕ್ತವ್ಯಾನಿ ಕಥಂ ಮಯಾ, ವಕ್ತವ್ಯಾನಿ ಕಥಂ ಮಯಾ, ಪುಣ್ಯಕ್ಷಯೋ ಭವೇತ್ತಸ್ಯ, ಪುಣ್ಯಕ್ಷಯೋ ಭವೇತ್ತಸ್ಯ, ಪರದೋಷಂ ಯ ಈರಯೇತ್, ಪರದೋಷಂ ಯ ಈರಯೇತ್. ಇತರರ ದೋಷಗಳನ್ನು ಕುರಿತು ಮಾತನಾಡಿದರೆ ನಾವು ಸಂಪಾದಿಸಿದ ಪುಣ್ಯವು ನಶಿಸಿ ಹೋಗುತ್ತೆ. ಅವನು ಮೃತಪಟ್ಟು ಪ್ರಳಯ ಬರುವವರೆಗೂ ಬಾಧೆಗಳನ್ನ ಅನುಭವಿಸಿದ ನಂತರ ಈಗ ವೈಶ್ಯ ಜನ್ಮವನ್ನೆತ್ತಿ ಋಷಿಪತ್ನಿ ಶಾಪದಿಂದ ಕುಷ್ಠ ರೋಗವನ್ನು ಅನುಭವಿಸ್ತಾ ಇದ್ದಾನೆ. ಇವನನ್ನು ಕೆಳಗೆ ಇಳಿಸಿದರೆ, ಯಾಕಂದರೆ ಎಲ್ಲರೂ ಜನ ಎಲ್ಲ ಬಂದಮೇಲೆ ಇವನು ಒಬ್ಬ ಜನ ತಾನೆ, ಇವನು ಬಂದ, ಇವನಿಗೇನಾದ್ರು ಕೆಳಗೆ ಇಳಿಸಿದರೆ ವಿಮಾನ ಮುಂದೆ ಸಾಗುತ್ತೆ ಅಂದರು. ಸೂರಸೇನ ಇವನನ್ನು ಕರ್ಕೊಂಡು ಹೋಗೋಣ ಅಂತ ಪ್ರಾರ್ಥನೆ ಮಾಡ್ತಾನೆ. ಇಲ್ಲ, ನಾನು ಇಳಿಸಲ್ಲ, ಇವನು ನನ್ನ ಪ್ರಜೆನೇ, ನಾನು ಕರ್ಕೊಂಡು ಹೋಗುವೆ. ದೂತರ ಮಹಾರಾಜ, ಅವನ ಕಿವಿಯಲ್ಲಿ ಗಣೇಶನ ಹೆಸರನ್ನು ಹೇಳಿ, ಅವನ ಪಾಪಗಳೆಲ್ಲ ಹೊರಟೋಗುತ್ತವೆ, ಆಗ ಅವನು ಪವಿತ್ರನಾಗ್ತಾನೆ ಅಂದರು. ಸೂರಸೇನ ಅವನ ಕಿವಿಯಲ್ಲಿ ಗಣಪತಿ ನಾಮವನ್ನು ಹೇಳ್ತಾರೆ. ಗಂ ಗಣಪತಯೇ ನಮಃ, ಗಂ ಗಣಪತಯೇ ನಮಃ, ಓಂ ಗಣಪತಯೇ ನಮಃ.
ಓಂ ಗಣಪತಯೇ ನಮಃ.
ನಮಃ. ಮಾತಾ ಗಜಮುಖೋಸ್ಮಾಕಂ, ಮಾತಾ ಗಜಮುಖೋಸ್ಮಾಕಂ, ಪಿತಾ ಮೂಷಕವಾಹನಃ, ಪಿತಾ ಮೂಷಕವಾಹನಃ, ಭ್ರಾತಾ ಮೋದಕ ಹಸ್ತೋಸೌ, ಭ್ರಾತಾ ಮೋದಕ ಹಸ್ತೋಸೌ, ಕಿಂ ಶಿಷ್ಟಂ ವಾಂಛಿತುಂ ಸಖೇ, ಕಿಂ ಶಿಷ್ಟಂ ವಾಂಛಿತುಂ ಸಖೇ. ಓ ಮಿತ್ರನೇ, ನಮಗೆ ಗಜಮುಖನೇ ತಾಯಿ, ಈ ಮೂಷಿಕ ವಾಹನನೇ ತಂದೆ, ಮೋದಕಗಳನ್ನು ಕೈಯಲ್ಲಿ ಹಿಡಿದಿರುವ ಈ ಗಣಪತಿ ಸ್ವಾಮಿಯೇ ನಮಗೆ ಅಣ್ಣ ತಮ್ಮ, ಎಲ್ಲವೂ ಇವನೇ ಆಗಿರುವಾಗ ಇನ್ನು ಕೋರುವುದೇನಿದೆ? ನಾನು ಗಣಪತಿಯನ್ನು ತಂದೆ ತಾಯಿಯಾಗೂ ಸೋದರನಾಗೂ ಸೋದರಿಯಾಗೂ ಭಾವಿಸ್ತಾ ಇದ್ದೀನಿ. ಅವನೇ ಎಲ್ಲವನ್ನೂ ನೋಡ್ಕೊಳ್ತಾನೆ. ಅವನನ್ನು ಏನು ಕೇಳುವ ಅವಶ್ಯಕತೆ ನನಗಿಲ್ಲ. ಭೃಗು ಮಹರ್ಷಿಯು ಸೋಮಕಾಂತನಿಗೆ ಹೀಗೆ ಹೇಳ್ತಾ ಇದ್ದಾನೆ, ಮುಂದುವರಿಸ್ತಿದ್ದಾನೆ ಕತೆ. ಓ ಮಹಾರಾಜ, ವ್ಯಾಸ ಮಹರ್ಷಿಯು ಪರಶುರಾಮನ ಕಥೆಯನ್ನು ಹೇಳು ಅಂತನ್ಬಿಟ್ಟು ಕೇಳಿದಾಗ ಬ್ರಹ್ಮದೇವನ ಆ ಕಥೆಯನ್ನು ಹೀಗೆ ಹೇಳ್ತಾ ಇದ್ದಾನೆ. ಹಿಂದೆ ಶ್ವೇತದ್ವೀಪದಲ್ಲಿ ಜಮದಗ್ನಿ ಅಂತಕ್ಕಂಥ ಮಹರ್ಷಿ ಇದ್ದ. ಅವನಿಗೆ ಸಂಕಲ್ಪ ಮಾತ್ರದಿಂದಲೇ ಸೃಷ್ಟಿ ಸ್ಥಿತಿ ಲಯ ಕಾರ್ಯಗಳನ್ನು ಮಾಡ್ತಕ್ಕಂಥ ಸಾಮರ್ಥ್ಯ ಇತ್ತು. ಅವನ ಪತ್ನಿ ಹೆಸರು ರೇಣುಕಾದೇವಿ, ಮಹಾಪತಿವ್ರತೆ. ಅವರಿಗೆ ವಿಷ್ಣುಮೂರ್ತಿ ಅಂಶದಿಂದ ರಾಮ ಹುಟ್ಟಿದ. ಒಂದು ದಿನ ಅವನು, ರಾಮ ಅಂದರೆ ಪರಶುರಾಮ, ಒಂದು ದಿನ ಅವನು ತಂದೆಯ ಆಜ್ಞೆ ಮೇರೆಗೆ ಸಮಿತ್ತನ್ನು ತರುವುದಕ್ಕೋಸ್ಕರವಾಗಿ ಕಾಡಿಗೆ ಹೋದ. ಆ ಸಮಯದಲ್ಲಿ ಕಾರ್ತವೀರ್ಯನು ಜಮದಗ್ನಿ ಮಹರ್ಷಿ ಆಶ್ರಮಕ್ಕೆ ಬಂದ. ಮಹರ್ಷಿಯ ರಾಜನನ್ನು ಗೌರವಿಸಿ, ರಾಜ, ನೀನು ಪರಿವಾರ ಸಮೇತವಾಗಿ ನಮ್ಮ ಆತಿಥ್ಯವನ್ನು ಸ್ವೀಕರಿಸಿಯೇ ಹೋಗಬೇಕು ಅಂತ ಕೋರ್ತಾನೆ. ಎಲ್ಲರೂ ಬಂದಿದ್ದೀರಿ ಪರಿವಾರ ಸಮೇತವಾಗಿ, ನೀವು ಎಷ್ಟು ಜನ ಬಂದಿದ್ದೀರೋ ವಾಹನಗಳ ಸಮೇತವಾಗಿ ಎಲ್ಲರೂ ಬಂದು ಆತಿಥ್ಯವನ್ನು ಸ್ವೀಕರಿಸಬೇಕು ಅಂತ. ಕಾರ್ತವೀರ್ಯ ಆಶ್ಚರ್ಯಚಕಿತನಾಗ್ತಾನೆ. ಏನಿದು, ಈ ಕಾಡಲ್ಲಿ ಈ ಮಹರ್ಷಿ ನಮ್ಮನ್ನು ಸಾವಿರಾರು ಜನನ ಆತಿಥ್ಯಕ್ಕೆ ಕರಿತಾ ಇದ್ದಾನಲ್ಲ, ಎಲ್ಲಿಂದ ಇಷ್ಟೊಂದು ಅಡುಗೆ ಮಾಡ್ತಾನೆ, ಹೇಗೆ? ಅರ್ಥವಾಗಲಿಲ್ಲ. ಆದರೂ ಮಹರ್ಷಿಗೆ ಬಲವಂತ ಮಾಡೋದ್ರಿಂದ ಒಪ್ಪಿಕೊಂಡ. ರೇಣುಕಾ ಜಮದಗ್ನಿ ದಂಪತಿಗಳು ಕಾಮಧೇನುವನ್ನು ಪ್ರಾರ್ಥಿಸ್ತಾರೆ. ಅದು ಪ್ರತ್ಯಕ್ಷವಾಯಿತು. ರಾಜನಿಗೂ ಅವನ ಪರಿವಾರಕ್ಕೂ ಆತಿಥ್ಯ ಕೊಡಬೇಕು ಅಂತ ಕೋರಿಕೊಡ್ತಾರೆ. ಕೂಡಲೇ ಕಾಮಧೇನು ಒಂದು ಅದ್ಭುತವಾದ ನಗರವನ್ನೇ ಅಲ್ಲಿ ಸೃಷ್ಟಿ ಮಾಡಿಬಿಡುತ್ತೆ. ಅದರಲ್ಲಿ ಸುಂದರವಾದ ಉದ್ಯಾನವನಗಳೂ ಇದ್ದವು, ಅಂದವಾದ ಭವನಗಳು ಆಗಿಂದಾಗ್ಗೆ ಉದ್ಭವವಾದವು. ಇದ್ದಕ್ಕಿದ್ದಾಗೆ ಸೃಷ್ಟಿನೇ ಆಗೋಗ್ಬಿಡ್ತಲ್ಲಿ. ಆ ಕಾಮಧೇನುವಿನ ಸೃಷ್ಟಿ ಅತ್ಯದ್ಭುತವಾದಂಥದ್ದು, ಊರೇ ಒಂದು ಆಗಿಬಿಡ್ತಲ್ಲಿ. ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ, ಕಡಾಯಿಗಳಲ್ಲಿ ಭೋಜನ ಪದಾರ್ಥಗಳೆಲ್ಲವೂ ಸಿದ್ಧ ಆಗಿಬಿಟ್ವು. ಇದ್ದಕ್ಕಿದ್ದಾಗೆಲ್ಲ ಸಿದ್ಧಾಗಿ ನೋಡ್ತಾ ಇದ್ದಾನೆ ಮಾಯೆ, ಏನಿದು ಅಂತ. ಅವನ ಸೈನ್ಯವನ್ನು ಊಟಕ್ಕೆ ಕಾರ್ತವೀರ್ಯ ರಾಜನನ್ನು ಮತ್ತು ಅವನ ಸೈನ್ಯವನ್ನು ಕೂಡ ಜಮದಗ್ನಿ ಮಹರ್ಷಿಗಳು ಊಟಕ್ಕೆ ಆಹ್ವಾನಿಸ್ತಾರೆ. ಕಾರ್ತವೀರ್ಯನು ಆ ಭವನವನ್ನು, ಅಲ್ಲಿ ಸಿದ್ಧವಾಗಿರ್ತಕ್ಕಂಥದ್ದು ಅಡಿಗೆ ಪದಾರ್ಥಗಳನ್ನು ನೋಡಿ ಬೆಕ್ಕಸ ಬೆರಗಾಗ್ಬಿಡ್ತಾನೆ. ಏನು ಆಶ್ಚರ್ಯ ಇದು, ಇಲ್ಲಿ ಏನೂ ಇಲ್ಲ ಈ ಕಾಡಲ್ಲಿ, ಇಂಥ ಒಂದು ಪಟ್ಟಣವೇ ಸೃಷ್ಟಿಯಾಗ್ಬಿಡ್ತು, ಅದರಲ್ಲೂ ಇಷ್ಟೊಂದು ಪದಾರ್ಥಗಳು ಸೃಷ್ಟಿಯಾಗ್ಬಿಟ್ವು. ಆಹಾ, ಏನಿದೆ ಆಶ್ಚರ್ಯ, ಏನೇ ಅಪರೂಪದ ವೈಭವ. ಒಬ್ಬ ತಪಸ್ಸಿಗೆ ಇಷ್ಟೊಂದು ಭೋಗನ, ಇಷ್ಟೊಂದು ಐಶ್ವರ್ಯನ ಅಂದ್ಕೊಳ್ತಾ ರಾಜ ತನ್ನ ಪರಿವಾರದ ಸಮೇತ ಭೋಜನವನ್ನು ಸ್ವೀಕರಿಸ್ತಾನೆ, ಊಟ ಮಾಡ್ತಾನೆ. ಅಷ್ಟರಲ್ಲಿ ಆಶ್ರಮವಾಸಿಗಳು ಅವರ ಕುದುರೆ ಆನೆಗಳಿಗೂ ಆಹಾರವನ್ನು ತಿನ್ನಿಸಿ ತೃಪ್ತಿಪಡಿಸ್ತಾ ಇದ್ದಾರೆ. ಜಮದಗ್ನಿಯು ಎಲ್ಲರಿಗೂ ಕೂಡ ವಸ್ತ್ರಗಳನ್ನು ಕೊಟ್ಟು ಸತ್ಕರಿಸಿ, ಮಹಾರಾಜ, ನನ್ನ ಮಾತನ್ನು ಮನ್ನಿಸಿ ನನ್ನ ಆತಿಥ್ಯವನ್ನು ಸ್ವೀಕರಿಸಿದ್ರಲ್ಲ, ನನಗೆ ಬಹಳ ಸಂತೋಷ ಆಗಿದೆ, ನನಗೆ ತುಂಬ ಸಂತೋಷಪಟ್ಟಿದ್ದೀನಿ, ನನಗೆ ಒಳ್ಳೆಯ ಕೀರ್ತಿ ಉಂಟಾಗುವ ಹಾಗೆ ಮಾಡಿದ್ದೀಯಾ ಅಂತ. ನಿನ್ನ ಒಂದು ಭೋಜನದಿಂದ ನನಗೆ ಒಳ್ಳೆಯ ಕೀರ್ತಿ ಬಂತು ಅಂತ. ಕಾರ್ತವೀರ್ಯನು ಹಾಗೆ ಹೇಳ್ತಾನೆ, ಮುನೀಂದ್ರ, ನಾನು ಈ ಹಿಂದೆ ನಿಮ್ಮ ಆಶ್ರಮಕ್ಕೆ ಬಂದಾಗ ಈ ಭವನಗಳೂ ಇರಲಿಲ್ಲ, ಈ ಭೋಜನ ಪದಾರ್ಥಗಳೂ ಇರಲಿಲ್ಲ. ಇದ್ದಕ್ಕಿದ್ದ ಹಾಗೆ ಇವು ಹೇಗೆ ಬಂದವು? ಇದೆಂಥ ಸೃಷ್ಟಿ ಇದು? ನಾನು ಈಗ ಬಂದಾಗ 10 ನಿಮಿಷದಲ್ಲೇನೂ ಇರಲ್ಲ, ಇದ್ದಕ್ಕಿದ್ದಾಗೆ ಸೃಷ್ಟಿಯಾಗ್ಬಿಡ್ತು. ಎಂಥದ್ದಿದು? ಇವೆಲ್ಲ ನಿನ್ನ ಮಾಯೆಯೋ ಅಥವಾ ನಿನ್ನ ತಪಶ್ಶಕ್ತಿಯ ಪ್ರಭಾವವೋ ಅಂತ ಕೇಳ್ತಾನೆ. ಜಮದಗ್ನಿ ಮಹರ್ಷಿ, ರಾಜ, ನಾನು ಯಾವತ್ತೂ ತಮಾಷೆಗೂ ಸುಳ್ಳು ಹೇಳಲ್ಲ, ಇದೆಲ್ಲ ಕಾಮಧೇನುವಿನ ಪ್ರಭಾವ ಅಂದ. ಇದ್ದಿದ್ದಂಗೆ ಹೇಳ್ಬಿಟ್ಟ. ಆ ಮಾತನ್ನು ಕೇಳಿ ಕಾರ್ತವೀರ್ಯನ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆ ಉಂಟಾಯಿತು, ಆಸೆ. ನಾನು ಹೇಗಾದರೂ ಮಾಡಿ ಈ ಕಾಮಧೇನುವನ್ನು ಕರೆದುಕೊಂಡು ಹೋಗಬೇಕು ಅಂದ್ಕೊಂಡ. ನೋಡಿ ಎಂಥದ್ದು ಈ ಸಂಪತ್ತನ್ನು ಕೆಲವರಿಗೆ ತೋರಿಸ್ಬಾರ್ದು. ಒಂದು ಮನೆಗಳು ಯಾವ ಮನೆಗೆ ಬಂದರೂ ಕೂಡ ಕೆಲವು ಅವ್ರ ಮುಂದೆ ದುಡ್ಡು ಎಣಿಸೋದು, ಅವ್ರ ಮುಂದೆ ಬಂಗಾರ ತೆಗೆದಿಡೋದು, ಅವ್ರ ಮುಂದೆನೇ ಅಲಂಕಾರ ಮಾಡ್ಕೊಳ್ಳೋದು, ಅವ್ರ ಮುಂದೆ ನೂರಾರು ಸೀರೆಗಳು ತೆಗೆದು ಸೆಲೆಕ್ಟ್ ಮಾಡಿ ಉಟ್ಕೊಳ್ಳೋದು, ಇವೆಲ್ಲ ಮಾಡಬಾರ್ದು. ಮತ್ತು ಕಾಫಿ ಕೊಡುವಾಗ ಒಂದು ಸೀರೆ, ಆಮೇಲೆ ಫಲಹಾರ ಕೊಡುವಾಗ ಒಂದು ಸೀರೆ, ಕಾಫಿ ಕೊಡುವಾಗ ಒಂದು ಸೀರೆ, ಆಮೇಲೆ ಊಟಕ್ಕೆ ಒಂದು ಸೀರೆ, ಆಮೇಲೆ ನೀರು ಕೊಡೋಕ್ಕೆ ಒಂದು ಸೀರೆ, ಹೀಗೆಲ್ಲ ಉಟ್ಕೊಂಡು ಬಂದು ತೋರಿಸ್ಬಾರ್ದು. ಸುಮಾರು ಜನ ತೋರಿಸ್ತಾರೆ, ಹಾಗೇನೆ ಬೇಕಾದಷ್ಟು ಜನ ಹಾಗೆ ತೋರಿಸ್ತಿರ್ತಾರೆ. ಒಳಗೆ ಹೋಗ್ಬಾರ್ದು ಒಂದು ಒಡವೆ ಹಾಕ್ಕೊಂಬಂದು ತೋರಿಸೋದು, ಒಳಗೆ ಹೋಗ್ಬಾರ್ದು ಒಂದು ಒಡವೆ ಹಾಕ್ಕೊಂಬಂದು ತೋರಿಸೋದು, ಲೋಲಾಕ್ ಹಾಕ್ಕೊಳ್ಳೋದು ಹಿಂಗೆ ಹಿಂಗೆ ಅನ್ನೋದು, ಸುಮ್ಮನೆ ಏನು ಚೆನ್ನಾಗಿದ್ದೀರಾ ನೀವು, ಯಾವಾಗ ಬಂದ್ರಿ ಅಂತ, ಅಂದರೆ ಈ ಲೋಲಾಕ್ ಕಾಣಿ ಅಂತ. ಅದು ಹಾಗೆ ಇನ್ನೊಬ್ಬಳು ಬಳೆ ಹಾಕ್ಕೊಂಡಿದ್ಲಂತೆ, ಅವಳು ಹೌದ್ರಿ ನಾನು ಈಗ ತಾನೇ ಬಂದೆ, ನಾನು ಚೆನ್ನಾಗಿದ್ದೇನೆ, ನೀವು ಬರಬೇಕಾಗಿತ್ತಲ್ವಾ, ನೀವು ಬಂದಿದ್ದರೆ ಚೆನ್ನಾಗಿತ್ತಲ್ವಾ, ನಿಮ್ಮನ್ನೇ ನಾವು ಹುಡ್ತಾ ಇದ್ವಿ ಅಂತ ಅಂದರೆ ಬಳೆ ತೋರಿಸ್ತಿರ್ದವಳು. ಸರ್ ಇನ್ನೊಬ್ಬಳು ಉಂಗುರಗಳನ್ನು, ಯಾಕ್ರಿ ಸುಮ್ಮನೆ ಕೂತ್ಕೊಳ್ರಿ ನೀವು, ಸುಮ್ಮನೆ ಕೂತ್ಕೊಳ್ರಿ ನೀವು, ಸುಮ್ಮನೆ ಯಾಕ್ರಿ ಮಾತಾಡ್ತೀರಿ, ಬಂದ ಕೆಲಸ ನಾವು ಮಾಡ್ಕೊಂಡು ಹೋಗೋಣ ಅಂತ. ಇನ್ನೊಬ್ಬಳು ಒಡ್ಯಾಣೆ ಹಾಕ್ಕೊಂಡಿದ್ಲು, ಯಾಕ್ರಿ ಸುಮ್ಮನೆ ಎಲ್ಲ ಅಲ್ಲಾಡ್ತೀರಿ, ಸುಮ್ಮನೆ ಸುಮ್ಮನೆ ಯಾಕ್ರಿ ನೀವು, ಆ ಕಡೆಯಿಂದ ಈ ಕಡೆ ಯಾಕ್ರಿ ಅಲುಗಾಡ್ತೀರಿ, ಇವಳು ಅಲುಗಾಡ್ತಾ ಇರೋದೇ ಇವಳು ಅಂತ, ಅಂದರೆ ಈ ಒಡ್ಯಾಣ ತೋರಿಸೋದು. ಹೀಗೆ ಬಹಳಷ್ಟು ಜನ ಅವ್ರು ಹಾಕ್ಕೊಂಡಿರೋದನ್ನು ತೋರಿಸ್ತಾ ಇರ್ತಾರೆ. ಇದು ಮಾತು ಮಾತಿಗೂ ಹೊಸ ಸೀರೆ ಉಟ್ಕೊಂಡಿದ್ರೆ ಮಾತು ಮಾತಿಗೂ ಹಿಂಗೆ ಅಂತಿರ್ತಾರೆ, ಹೊಸ ಸೀರೆ ಉಟ್ಕೊಂಡಿದ್ವಿ ನೋಡಿ ಹಾಗೆ ಅಂತ. ಈ ಪದ್ಧತಿ ಈಗಲೂ ಇದೆ, ಏ ಹೋಗಲಿಲ್ಲ. ಈಗಲೂ ಆ ಕೆಲವು ಪದ್ಧತಿಗಳು ಹಾಗೆ ಬಂದ್ಬಿಟ್ಟಿವೆ. ಒಳ್ಳೆ ಪದ್ಧತಿ ಇಲ್ಲವೇ ಇಲ್ಲ ಬಿಡಿ. ಈ ಕಾಮಧೇನುವನ್ನು ಕರೆದುಕೊಂಡು ಹೋಗಬೇಕು ಅಂದ್ಕೊಂಡ. ಇವನಿಗೆ ಯಾಕಿದು ಈ ಕಾಡಲ್ಲಿರ್ತಕ್ಕಂಥ ಈ ಸನ್ಯಾಸಿಗೆ ಈ ಕಾಮಧೇನು ಅನ್ನೋದು ನಮ್ಮ ಹತ್ರ ಇರಬೇಕು. ಯಾರ ಮೇಲೆ ಭಗವಂತನ ದಯೆ ಕಡಿಮೆ ಆಗುತ್ತೋ ಅಂಥವನಿಗೆ ಬುದ್ಧಿ ಮಂದವಾಗುತ್ತಂತೆ. ಈಗ ಇವನಿಗೆ ಕಾರ್ತವೀರ್ಯನಿಗೆ ಪರಮಾತ್ಮನ ಕೃಪೆ, ದತ್ತನ ಕೃಪೆ ಕಮ್ಮಿ ಆಗೋಗ್ಬಿಡ್ತು. ಅದಕ್ಕಾಗಿ ಅವನ ಬುದ್ಧಿ ಕೆಡ್ತು. ಪರಮಾತ್ಮನ ಕೃಪೆ ಕಮ್ಮಿ ಆದಂತೆ ಕೆಲವರಿಗೆ ಬುದ್ಧಿ ಕೆಟ್ಟೋಗುತ್ತೆ. ಆಗಲೇ ತಿಳ್ಕೋಬೇಕು, ಯಾಕೆ ನನಗೆ ಈಗ ಚಂಚಲ ಆಗಿದೆ ಅಂದರೆ ಪರಮಾತ್ಮನ ಕೃಪೆ ಕಮ್ಮಿ ಆಗ್ತಿದೆ. ಗಂ ಗಣಪತಯೇ ನಮಃ, ಗಂ ಗಣಪತಯೇ ನಮಃ, ಗಂ ಗಣಪತಯೇ ನಮಃ, ಗಂ ಗಣಪತಯೇ ನಮಃ.